ಎರಡನೇದಾಗಿ, ಮುಸ್ಲಿಂ ಧರ್ಮದಲ್ಲೂ ಮೂಢನಂಬಿಕೆಗಳಿವೆ. ಅಲ್ಲಿ ಯಾರೋ ಮುಸ್ಲಿಂನಲ್ಲಿ ಶೇಖು, ಶಿಯಾ, ಸುನ್ನಿ ಅಂತ ಏನು ಕರೀತಾರೆ, ಎದೆ ಹೊಡ್ಕೋತಾರೆ, ಅದು ಬೇಕಾ? ಅದರ ವಿರುದ್ಧವಾಗಿ ನಾನು ಮಾತನಾಡಿದ್ದೀನಿ. ಮುಸ್ಲಿಂ ಧರ್ಮದಲ್ಲಿ ಶೈತಾನ್ ಬಗ್ಗೆ ಇಟ್ಕೊಂಡು, ಶೈತಾನ್ ಅಂತ ಇಟ್ಕೊಂಡು ಅನೇಕ ಅಮಾಯಕ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡ್ತಾರೆ. ಇದೇ ಬಿಜಾಪುರದ ಹತ್ರ ಇರೋ ಗೋಲಗುಂಬಜ್ ಹತ್ರ ಹೋಗಿ ಆ ಶೈತಾನ್ ಹಿಡಿದಿದೆ ಅಂತ ಕೈ ಸರಪಣಿ ಹಾಕಿ ಕಟ್ತಾರೆ, ಅದನ್ನು ವಿರೋಧ ಮಾಡಿದ್ದೀನಿ ನಾನು. ಇದೇ ಕ್ರಿಶ್ಚಿಯನ್ಸ್ ಧರ್ಮದಲ್ಲಿ ಬೆನಿನ್ ನಮ್ಮ ದೇಶ, ನಮ್ಮ ರಾಜ್ಯಕ್ಕೆ ಬಂದಾಗ ಇಡೀ ಪೊಲೀಸ್ನರ ವಿರುದ್ಧ, ಸರ್ಕಾರದ ವಿರುದ್ಧ ಹೋರಾಟ ಮಾಡಿದಂಥ ಎವಿಡೆನ್ಸ್ಗಳು ನನ್ನಲ್ಲಿ ನಾನು ನಿಮಗೆ ಕೊಡ್ತೇನೆ. ಯಾರು ಬಂದ್ರ ಇವತ್ತು ಕ್ರಿಶ್ಚಿಯನ್ಸಲ್ಲಿ ನೀವು ಯೂಟ್ಯೂಬ್ ನೋಡ್ಬೋದು, ಹುಲಿಕಲ್ ನಟರಾಜ್ ಅಂತ ಹೇಳಿ. ಆ ಯೂಟ್ಯೂಬಲ್ಲಿ ಮೇರಿ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳಿ ಲಕ್ಷಾಂತರ ಜನರನ್ನು ಮೋಸ ಮಾಡ್ತಿದ್ರು, ಬಯಲು ಮಾಡಿದ್ದೀನಿ. ಇದೇ ಕ್ರಿಶ್ಚಿಯನ್ಸ್ ಧರ್ಮದಲ್ಲಿ ಧರ್ಮಕ್ಕೆ ನಮ್ಮ ಹಿಂದೂ ಧರ್ಮ ಅಥವಾ ಯಾವುದೇ ಧರ್ಮದನ್ನು ಮತಾಂತರ ಮಾಡಿಕೊಳ್ಳಿಕ್ಕೆ ತಲೆ ಮೇಲೆ ಎಣ್ಣೆ ಕೊಡ್ತಿದ್ರು, ಕೊಬ್ಬರಿ ಎಣ್ಣೆ ರೀತಿಯಲ್ಲಿ ಮಾಸ್ ಹಿಸ್ಟೀರಿಯಾಗಿ ಒಳಗಾಗಾಗ ಮಾಡ್ತಿದ್ರು. ಅಲ್ಲಿಗೆ ಪ್ಲೇಸ್ಗೆ ಹೋಗಿ ಅದನ್ನು ಹಿಡಿದು ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿರೋದು ಸಾಬೀತಾಗಿ ಎವಿಡೆನ್ಸ್ ನಾನು ನಿಮಗೆ ಕೊಡ್ತೇನೆ. ಮೊನ್ನೆ ಅವ್ರ್ಯಾರೋ ಇದ್ಕಿದ್ದಂಗೆ ಹಿಂಗಂದ್ರೆ ಸಾಕು, ಎಲ್ಲ ಮಕ್ಕಳುಗಳು ಡ್ಯಾನ್ಸ್ ಮಾಡ್ತಾ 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 ಮಾಸ್ ಹಿಸ್ಟೀರಿಯಾಕ್ಕೊಳಗಾಗ್ತಿದ್ರು. ನನ್ನ ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಅದು ತಪ್ಪು ಅಂತ ಹೇಳಿ. ಮುಖ್ಯವಾಗಿ ನಾನು ಹೇಳೋದು, ಯಾವುದೇ ಧರ್ಮದಲ್ಲಿ ಮೌಢ್ಯತೆ ಇದೆಯಲ್ಲ, ಅದರ ವಿರುದ್ಧ. ಈಗ ನನ್ನ ಧರ್ಮಕ್ಕೆ ಬಂದರೆ, ನನ್ನ ಶಿವಮೊಗ್ಗ ಜಿಲ್ಲೆಯ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ. ಇಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಇದೆ, ಹಾಗೆ ಧರ್ಮದ ಬಗ್ಗೆ ಜಾಗೃತಿ ಇದೆ, ಆಚರಣೆಗಳ ಬಗ್ಗೆ ಜಾಗೃತಿ ಇದೆ. ನಾನು ಈ ಆಚರಣೆ, ನಂಬಿಕೆ ಯಾವುದ್ರ ಬಗ್ಗೆನೂ ಮಾತನಾಡ್ತಾ ಇಲ್ಲ. ನಂಬಿಕೆ ಹೆಸರಿನಲ್ಲಿ ಇವತ್ತು ಚಂದ್ರಗುತ್ತಿ ಇದೆ, ಅಲ್ಲಿ ಬೆತ್ತಲೆ ಸೇವೆ ನಡೀತಿತ್ತು. ಈಗಲೂ ಬೆತ್ತಲೆ ಸೇವೆ ನಡಿಬೇಕು ಅಂತ ಹೇಳಿ ಯಾರು ವಾದ ಮಾಡೋರಂದ್ರೆ ಬನ್ನಿ ನನಗೆ. ಅದು ನನ್ನ ಧರ್ಮದಲ್ಲಿ ನಡೆಯೋದು. ನಾವು ಅದನ್ನು ಬಯಲು ಮಾಡಲಿಲ್ಲ, ನಿಲ್ಲಿಸ್ಲಿಲ್ಲ ಅಂದರೆ ಇನ್ನು ನಮ್ಮ ಧರ್ಮ ಹೇಗಾಗುತ್ತೆ? ಯೋಚನೆ ಮಾಡಿ. ಇದೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಅನೇಕ ಆಚರಣೆಗಳಿವೆ. ಅದು ಮನಸ್ಸಿಗೆ ಶಾಂತಿ ಕೊಡುತ್ತೆ, ಮುದ ಕೊಡುತ್ತೆ. ಆ ಆಚರಣೆಗಳು ಇವತ್ತೂ ಇರ್ತವೆ, ನಾಳೆನೂ ಇರ್ತವೆ. ಆದರೆ ಇದೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಮೌಢ್ಯತೆಯನ್ನು ನಂಬಿಕೊಂಡು ಮೈ ಮೇಲೆ ದೇವರು ಬರೋದು, ಸ್ವಾಮೀಜಿಗಳ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಮಾಡಬಾರ್ದು ಮಾಡುವಂಥದ್ದು, ಇಂಥವ್ರ ವಿರುದ್ಧ ನಾನು ಮಾತನಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಈ ರೀತಿ ಆದರೆ, ಅವ್ರು ಸ್ವಾಮೀಜಿ ಆಗಿರ್ಬೋದು, ಮಂತ್ರವಾದಿ ಆಗಿರ್ಬೋದು, ಇನ್ಯಾರೋ ಆಗಿರ್ಬೋದು, ಮುತ್ತೆ ಆಗಿರ್ಬೋದು, ಹಾಗೂ ಇನ್ಯಾರೋ ಕ್ರಿಶ್ಚಿಯನ್ಸ್ ಫಾದರ್ ಆಗಿರ್ಬೋದು, ಯಾರೇ ಆಗಿರಲಿ, ಹೆಣ್ಣು ಮಕ್ಕಳ ಮೇಲೆ ತನ್ನ ಶೋಷಣೆ ಒಳಗಾಗಂಗೆ ಮಾಡಿದಾಗ ಅವರ ವಿರುದ್ಧ ಧ್ವನಿ ಎತ್ತಬೇಕಾ ಬೇಡವಾ? ಯೋಚನೆ ಮಾಡಿ. ನಾನು ಈಗಲೂ ಹೇಳ್ತೀನಿ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ಹಿಂದೂ ಧರ್ಮವಾಗಿ ನಿಜವಾದ ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿ ನಾನು ಅಂತ ಘಂಟಾಘೋಷವಾಗಿ ಹೇಳ್ತೀನಿ. ಯಾವುದೇ ಧರ್ಮದಲ್ಲಿ ಮೂಢಾಚರಣೆಗಳಿರಲಿ, ಅವುಗಳನ್ನೆಲ್ಲ ನಾನು ಸಾಬೀತುಪಡಿಸಿ ಬಯಲು ಮಾಡ್ತೇನೆ. ಮುಖ್ಯವಾಗಿ ಯೋಚನೆ ಮಾಡಿ, ನನ್ನ ಧರ್ಮದಲ್ಲಿ ನಡೀತಾ ಇರ್ತಕ್ಕಂಥ ಮೌಢ್ಯತೆಗಳ ಬಗ್ಗೆ ಹೆಚ್ಚು ನನಗೆ ಎವಿಡೆನ್ಸ್ ಸಮೇತ ಕೊಡೋರು ನನ್ನ ಧರ್ಮದವರು. ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು ಪ್ರಜ್ಞಾವಂತ ಮನಸ್ಸುಗಳಾಗಿದ್ದರೆ. ನಮ್ಮ ಧರ್ಮದಲ್ಲಿ ಏನೆಲ್ಲ ಮೌಢ್ಯತೆಗಳು ನಡೀತಾ ಇದೆ, ದಬ್ಬಾಳಿಕೆ ನಡೀತಾ ಇದೆ, ಶೋಷಣೆ ನಡೀತಾ ಇದೆ, ಸ್ವಾಮೀಜಿಗಳ ಹೆಸರಿನಲ್ಲಿ, ಮಂತ್ರವಾದಿಗಳ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ನಡೀತಾ ಇದೆ, ಅಲ್ಲಿ ಹೇಗೆಲ್ಲ ಮೋಸ ಹೋಗಿ ಶೋಷಣೆಗೊಳಗಾಗಿದ್ದಾರಲ್ಲ, ಅವರೆಲ್ಲರೂ ನನ್ನ ಧರ್ಮದಲ್ಲಿರೋರೇ ಹೆಚ್ಚು ಹೆಚ್ಚು ಎವಿಡೆನ್ಸ್ ಸಮೇತ ಕೊಟ್ಟಾಗ ನಾನು ಮಾತನಾಡಬೇಕಾ ಬೇಡವಾ ಯೋಚನೆ ಮಾಡಿ. ಅದೇ ಒಗ್ಗಟ್ಟು ಇದೇ ಥರದ್ದು ಬೇರೆ ಧರ್ಮದಲ್ಲಿ ಇದ್ದರೂ ಕೂಡ ಅವ್ರು ಬಂದು ಹೇಳಲ್ಲ. ಅಲ್ಲಿ ಬಂದು ಹೇಳಿದ್ರೆ ನಾನು ನಿಂತ್ಕೊಳ್ತೀನಿ. ಯೋಚನೆ ಮಾಡಿ. ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸತ್ಯ, ದೇವರು ಬೇಕು. ಆದರೆ ದೇವರೇ ಮಾಡ್ತಾ ಇದೆ ಅಂತ ಇಲ್ಲಿವರೆಗೂ ನಂಬ್ಕೊಂಬಂದಿದ್ವಲ್ಲ, ಇಲ್ಲ, ಅದು ಮನುಷ್ಯ ಮಾಡಿದ್ದು ಅಂತ ಹೇಳಿ ನಾನ್ ಬೇಲೇಬಲ್ ವಾರೆಂಟ್ ಮಾಡಿ ಮೈ ತುಂಬ ಏಡಿಸ್ಕೊಂಡು ಹೈಕೋರ್ಟಲ್ಲಿ ILR report ಮಾಡ್ಕೊಂಡು 600 ಪುಟ ಬರೆದಿದ್ದಾರೆ ನಾಗಮೋಹನ್ ದಾಸ್. ಎಲ್ಲ ಧರ್ಮದ ಎವಿಡೆನ್ಸ್ಗಳು ತಗೊಂಡು ಬರೆದಿದ್ದಾರೆ. ದೇವರು ಬೇಕು, ಸಮಾಧಾನ, ಶಾಂತಿ, ಸಂಸ್ಕೃತಿ, ಸಹಬಾಳ್ವಿಕೆ. ಆದರೆ ದೇವರ ಹೆಸರಿನಲ್ಲಿ ಮೋಸ ಮಾಡುವವರ ವಿರುದ್ಧ ನನ್ನ ಧ್ವನಿ, ಧರ್ಮದ ಹೆಸರಿನಲ್ಲಿ ಮೋಸ ಮಾಡುವವರ ವಿರುದ್ಧ ನನ್ನ ಧ್ವನಿ. ನೀವು ಬಿಟ್ಟರೆ ಯಾವ್ಯಾವ ಧರ್ಮದಲ್ಲಿ ಎಲ್ಲೆಲ್ಲಿದೆ ಎವಿಡೆನ್ಸ್ ಸಮೇತ ನನಗೆ ಕೊಟ್ಟರೆ ಅದರ ಹಿಂದೆ ಇರುವ ಸೈನ್ಸನ್ನು ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ.